ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತು ಬದ್ನಿಕಾಯಿ ಎಣ್ಗಾಯಿ ಮಾಡೀವ್ರಿ. ಬದ್ನಿಕಾಯಿ ಎಣ್ಗಾಯಿ ಹೆಂಗೆ ಮಾಡೋದು ಅನ್ನೋದು ನೋಡ್ಕೊಂಬರೋಣ ಬರ್ರಿ. ನಾವೊಂಥರ ಬ್ಯಾರೇನ ಮಾಡೀವ್ರಿ. ನಾವು ಮಾಡಿದಂಗೆ ನೀವು ಮಾಡಿ ನೋಡ್ರಿ, ಹೆಂಗಾಗೈತೆ ಅನ್ನೋದು ನಮಗೂ ಕಮೆಂಟ್ನ್ಯಾಗ ತಿಳಿಸ್ರಿ. ನೋಡ್ರಿ ಇಲ್ಲೇ ಫಸ್ಟಿಗೆ ಬದ್ನಿಕಾಯಿ ಈ ರೀತಿ ನೀರು ಹಾಕಿ ಸ್ವಚ್ಛಂಗೆ ತೊಳ್ಕೊಬೇಕ್ರಿ. ಟೊಮೆಟೊ ಬದ್ನಿಕಾಯಿ ಕೂಡ್ಸೆ ನೀರಾಗ ಹಾಕಿವಿ ನೋಡ್ರಿ ನಾವು. ಈ ರೀತಿ ತೊಳೆದು ತಕ್ಕೋಬೇಕ್ರಿ ಅವತರನ. ತೊಳೆದು ತಕ್ಕೊಂಡ ಇಲ್ಲಿ ನೋಡ್ರಿ, ಈಗ ಬದ್ನಿಕಾಯಿ ಎಣ್ಗಾಯಿ ಮಾಡೋದಕ್ಕೆ ಶೇಂಗಾ ಹುರಿದ ಸ್ವಚ್ಛಂಗೆ ಕ್ಲೀನ್ ಮಾಡಿ ಮಿಕ್ಸಿ ಜಾರಿಗೆ ಹಾಕೊಂಡಿವ್ರಿ. ಇಲ್ಲೇ ಒಂದು ಉಳ್ಳಾಗಡ್ಡಿ ಕಟ್ ಮಾಡಿ ಹಾಕೊಂಡಿವ್ರಿ, ಎರಡು ಟೊಮೆಟೊ ತೊಳೆದು ಹಾಕಿವ್ರಿ ಕಟ್ ಮಾಡಿ. ಈಗ ನೋಡ್ರಿ, ಇದು ಖಾರದ ಪುಡಿ ಹಾಕಿದೀವಿ ನೋಡ್ರಿ. ಖಾರದ ಪುಡಿ ಆದ ನಂತರ ಇದು ಅರ್ಶಿಣ ಪುಡಿ ರೀ. ಅರ್ಶಿಣ ಪುಡಿ ಆದ ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ವಿ ರೀ. ಉಪ್ಪು ಆದ ನಂತರ ಇವು ಕರಿಬೇವಿನ ಎಲೆ ಇದಾವೆ ರೀ. ಕರಿಬೇವಿನ ಎಲೆ ಆದ ನಂತರ ಇದು ಸಕ್ಕರೆ ಐತ್ರಿ. ಸಕ್ಕರೆ ಆದಿಂದ ಒಂದು ಸ್ವಲ್ಪ ಅಗ್ದಿ ಹಿಂಗೆ ಹಾಕಿವ್ರಿ ನಾವು. ಹಿಂಗೆ ಆದ ನಂತರ ಇದು ಟೊಮೆಟೊ ಹುಳಿ ಅಷ್ಟ ಆಗಂಗಿಲ್ಲ ಅಂದ್ಕೊಂಡು ಒಂದು ಸ್ವಲ್ಪ ಹುಂಚಿಕಾಯಿ ಹಾಕಾಕತ್ತೀವ್ರಿ ನಾವು. ಅಂದ್ರೆ ಪಲ್ಯ ಎಣ್ಗಾಯಿಗೆ ಭಾರಿ ಟೇಸ್ಟ್ ಆಕತ್ರಿ ಹುಂಚಿಕಾಯಿ ರಸ ಹಾಕೋದ್ರದಿಂದ. ಇದು ನೋಡ್ರಿ, ಈಗ ಸಣ್ಣಂಗೆ ಕಟ್ ಮಾಡಿಟ್ಟಂಥ ಕೊತ್ತಂಬರಿ ಸೇರಿಸಿದೀವಿ ರೀ. ಕೊತ್ತಂಬರಿ ಆದ ನಂತರ ಸಣ್ಣ ವಾಟೆದ್ಲೆ ಒಂದೇ ವಾಟೆ ನೀರು ಹಾಕಿದೀವಿ ರೀ. ನೀರು ಹಾಕಿ ಈಗ ಇದನ್ನು ಮಿಕ್ಸಿಗೆ ಹಾಕೊಂಬರ್ತೀವಿ ರೀ. ನೋಡ್ರಿ, ಈಗ ಮಿಕ್ಸಿಗೆ ಹಾಕೊಂಬಂದೀವಿ. ಮಸಾಲೆ ಎಲ್ಲ ಥರ ತೋರ್ಸಾಕತ್ತೀವಿ ನೋಡ್ರಿ ಇದನ್ನು. ನೋಡ್ರಿ ಇಲ್ಲೇ ಹೆಂಗಾಗೈತೆ ಅನ್ನೋದು ರೆಡಿ ಆಗೈತೆ ರೀ ಮಸಾಲೆ ಅಂತೂ ತುಂಬಾಕ. ಈಗ ಇಲ್ಲೇ ಬದ್ನಿಕಾಯಿ ಕಟ್ ಮಾಡ್ಕೊ ಹಾಕ್ತೀವಿ ನೋಡ್ರಿ. ಈ ರೀತಿ ಕಟ್ ಮಾಡ್ಬೇಕ್ರಿ. ಅಂದ್ರೆ ಹುಳುಕಿದ್ರೆ ಬಿಟ್ರೆ ಎಲ್ಲ ಗೊತ್ತಾಕತ್ರಲ್ಲ. ಈ ರೀತಿ ಕ್ರಾಸ್ ಮೇಲೆ ಕಟ್ ಮಾಡ್ಕೋಬೇಕ್ರಿ. ಕಟ್ ಮಾಡಿ ತುಂಬೇಕ್ರಿ. ಭಾರಿ ಬೆಸ್ಟ್ ಆಗೈತೆ ರೀ ಬದ್ನಿಕಾಯಿ ಎಣ್ಗಾಯಿ ಅಂತರು. ನೋಡ್ರಿ, ಇಲ್ಲೇ ತೋರ್ಸಾಕತ್ತೀವಿ ನೋಡ್ರಿ ಕಟ್ ಮಾಡಿದ್ದು. ಈ ರೀತಿ ಪಕ್ಳಿ ಮಾಡಿ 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 ಅಂತ ಮಸಾಲೆ ಅದನ್ನು ತುಂಬೇಕ್ರಿ ಚಲೋ ತಂಗೆ. ನೋಡ್ರಿ, ಈಗ ಈ ರೀತಿ ಹಾಕಿ ಹಾಕಿ ಅಷ್ಟು ಮುಚ್ಚಿ ಬಿಡುದ್ರಿ ಅದನ್ನು. ನೋಡ್ರಿ, ಇಲ್ಲಿ ತೋರ್ಸಾಕತ್ತೀವಿ ಈಗ. ಈಗಾಗಲೇ ಬದ್ನಿಕಾಯಿ ಎಣ್ಗಾಯಿ ಐತಿ ಮಾಡಿ ಹಾಕಿವ್ರಿ ನಾವು. ಅದೊಂಥರ ಬೇರೆ ಮಾಡೀವ್ರಿ, ಈಗ ಬೇರೆ ಮಾಡೀವ್ರಿ. Ammana aduge ಚಾನಲ್ಗೆ ಹೋಗಿ ನೋಡಿ ಬರ್ರಿ. ನೋಡ್ರಿ ಇಲ್ಲೇ ಭಾರಿ ಬೆಸ್ಟ್ ಆಗೈತ್ರಿ. ನೋಡ್ರಿ, ಇದೇ ರೀತಿ ಅಷ್ಟು ತುಂಬಿಟ್ಕೊಂಡಿವ್ರಿ ನಾವು.
ನೋಡ್ರಿ ಇಲ್ಲೇ ತರಬೇಕಾದ್ರನ್ನ ಫಸ್ಟಿಗೆ ಬದ್ನಿಕಾಯಿ ಎಣ್ಣೆಗಾಯಿ ಮಾಡ್ಬೇಕಾದ್ರೆ ಬದ್ನಿಕಾಯಿ ನೋಡೇ ತರ್ಬೇಕ್ರಿ, ಹುಳುಕಿದ್ದದ್ದು ಅತಿ. ಆದರೂ ಒಂದೊಂದು ಬರುವನ ರೀ, ನೋಡ್ಕೊಂಡು ಈ ರೀತಿ ಕಟ್ ಮಾಡಿದ್ರೆ ಎಲ್ಲ ಕಾಣಿಸ್ತೈತೆ ರೀ. ಈಗ ನೋಡ್ರಿ ಇಲ್ಲಿ ಗ್ಯಾಸ್ ಮೇಲೆ ಕುಕ್ಕರ್ ಇಟ್ಟ ಕುಕ್ಕರ್ಗೆ ಎಣ್ಣೆ ಹಾಕಿ ಫಸ್ಟ್ ಸಾಸ್ಮಿ ಹಾಕಾಕತ್ತೀವಿ ನೋಡ್ರಿ ಇಲ್ಲಿ. ಸಾಸ್ಮಿ ಪೂರ್ತಿ ಚಟಪಟ ಅಂದಿಂದ ಜೀರಿಗೆ ಹಾಕ್ಬೇಕ್ರಿ. ಜೀರಿಗೆ ಹಾಕಿದ್ದಿಂದ ನೋಡ್ರಿ ಇಲ್ಲೇ ತುಂಬಿಟ್ಟಂಥ ಬದ್ನಿಕಾಯಿ ಎಣ್ಣೆಗಾಯಿ ಎಲ್ಲ ಕುಕ್ಕರ್ಗೆ ಹಾಕಾಕತ್ತೀವಿ ನೋಡ್ರಿ ಇಲ್ಲೇ. ನೋಡ್ರಿ ಈ ರೀತಿ ಮಾಡಿ ನೋಡ್ರಿ ನೀವು, ಇದು ಹೆಂಗಾಗೈತೆ ಅನ್ನೋದು ನಮಗೆ ತಿಳಿಸ್ರಿ. ಎರಡು ಅಜ್ವಾನಿ ಎಲ್ಲಿಗೆ ಹಾಕಿದೀವಿ ರೀ. ನೋಡ್ರಿ ತುಂಬಿಟ್ಟಂಥ ಬದ್ನಿಕಾಯಿ ಎಲ್ಲ ಕುಕ್ಕರ್ಗೆ ಸೇರ್ಸಿದೀವಿ ನೋಡ್ರಿ. ಒಂದು ಸ್ವಲ್ಪ ತಿರುವಾಡ್ಬೇಕ್ರಿ ಈ ರೀತಿ ತಿರುವಾಡಿ ಮಿಕ್ಸಿ ಜಾರ್ನ್ಯಾಗ ಇನ್ನೂ ಮಸಾಲೆ ಉಳ್ದಿತ್ತರ್ಲೆ ಅದಕ್ಕೆ ನೀರು ಹಾಕಿ ಈ ರೀತಿ ಎಷ್ಟು ಬೇಕಷ್ಟು ತಿರುವಾಡಿ ಹಾಕಿ ಬಿಡೋದ್ರಿ. ಒಂದು ಸ್ವಲ್ಪ ತಿರುವಾಡಿ ಈ ರೀತಿ ಮುಚ್ಚಿ ಬಿಡೋದ್ರಿ. ಈಗ ನೋಡ್ರಿ ಇಲ್ಲಿ ಮುಚ್ಚಾಕತ್ತೀವಿ ನೋಡ್ರಿ. ಒಂದಂದ್ರೆ ಒಂದ ಸೀಟಿ ಹಾಕಿಸ್ಬೇಕ್ರಿ ಇದನ್ನು, ಭಾರಿ ಬೆಸ್ಟ್ ಆಕೈತ್ರಿ. ಈಗ ಕಡಾವ್ಗ್ಯಾಗ ಬೋಗಣ್ಯಾಗ ಮಾಡಿ ತಿರುವಾಡ್ಕೋತ ಕುಂಡ್ರಕ್ಕಿಂತಲೂ ಈ ರೀತಿ ಒಂದು ಸೀಟಿ ಹಾಕ್ಸಿದ್ರೆ ನೋಡ್ರಿ, ಇಲ್ಲಿ ನೋಡಿದ್ರೇನ ಗೊತ್ತಾಕೈತಿ ನಿಮ್ಗೆ, ತೋರ್ಸಾಕ್ತೀವಿ ನಾವು. ಒಂದ ಸೀಟಿ ಹಾಕ್ಸಿವ್ರಿ, ಭಾರಿ ಬೆಸ್ಟ್ ಆಗೈತ್ರಿ ಇದು. ನೋಡ್ರಿ ಈಗ ಪ್ಲೇಟಿಗೆ ತೆಗಿಯಾಕತ್ತೀವಿ ನೋಡ್ರಿ. ಇದು ನೋಡಾಕ ಎಷ್ಟು ಚಂದ ಅನ್ಸಾತೈತ್ರಲ್ಲ, ಬಾಯಾಗ ತಿನ್ನಾಕ ಅಷ್ಟ ಟೇಸ್ಟ್ ಆಗೈತ್ರಿ, ಭಾರಿ ಒಳ್ಳೆ. ನೋಡ್ರಿ ಪ್ಲೇಟಿಗೆ ಅಷ್ಟು ತೆಗ್ದೀವಿ ನೋಡ್ರಿ. ಈಗ ಒಂದು ಸ್ವಲ್ಪ ಹಿಂಗೆ ಈ ರೀತಿ ಎಣ್ಣೆದು ಕುದ್ದಂಥದ್ದು ಇದನ್ನು ತೆಗೆದು ಹಾಕಿದೀವಿ ರೀ. ನೋಡ್ರಿ ಈಗ ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನೆ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.